ಜನರ ಮುಂದೆ ಇಡುವಂತಹ ಒಂದು ದೊಡ್ಡ ಚಾಲೆಂಜಿಂಗ್, ಅದೊಂದು ಜವಾಬ್ದಾರಿ ರೂಪದಲ್ಲಿ ನನಗಿತ್ತು. ಆ ಕೊರಗಜ್ಜನ ಆಶೀರ್ವಾದದಿಂದ ಮತ್ತೆ ಎಸ್ಪೆಷಲಿ ನನ್ನ ಪ್ರೊಡ್ಯೂಸರ್ ಮತ್ತೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ತ್ರಿವಿಕ್ರಮ್ ಸಪಲ್ಯ ಮತ್ತೆ ವಿದ್ಯಾಧರ್ ಶೆಟ್ಟಿ, ಇವರಿಬ್ಬರು ಈ ಸಿನಿಮಾಕ್ಕೆ ಒಂಥರ ಎಡಬಲ ಭುಜ ಇದ್ದಾಗಿ ಇಟ್ಕೊಂಡು ಈ ಸಿನಿಮಾ ಮುಗಿಸುವಲ್ಲಿ ನನಗೆ, ನನ್ನ ಜವಾಬ್ದಾರಿಯನ್ನು ಮುಗಿಸುವಲ್ಲಿ ನನಗೆ ಒಂದು ಸಪೋರ್ಟ್ ಮಾಡಿದ್ದಾರೆ.
ಇದು ಎಂಟನೇ ಶತಮಾನದ ಹನ್ನೆರಡನೇ ಶತಮಾನದ ಅದನ್ನು ಯಾವ ರೀತಿ ಕಟ್ಕೊಡಕ್ ಪ್ರಯತ್ನ ಪಟ್ಟಿದ್ದೀವಿ?
ಇದು ಹನ್ನೆರಡನೇ ಶತಮಾನದ ಕತೆ, ಎಂಟುನೂರು ವರ್ಷದ ಹಾ ಎಂಟನೇ ಶತಮಾನ ಅಂದ್ರೆ ಹನ್ನೆರಡನೇ ಶತಮಾನದ ಕತೆ. ಎಂಟುನೂರು ವರ್ಷಗಳ ಹಿಂದೆ ಆ ಜೀವನ ಪದ್ಧತಿ, ಜನರ ಜೀವನ ಪದ್ಧತಿ ಹೇಗಿತ್ತು, ಅವರ ಜೀವನ ಶೈಲಿ ಹೇಗಿತ್ತು, ಅವರ ಬಟ್ಟೆ ಬರೆಗಳೇನು, ಅವ್ರು ಹಾಕೊಳ್ತಿರುವಂತಹ ಆಭರಣಗಳೇನು, ಅವ್ರು ತಿನ್ನುವಂತ ತಿಂಡಿ. ಈಗ ಇಲ್ಲಿ ನಾನು ಆಮೆ ಪದಾರ್ಥ ಯೂಸ್ ಮಾಡಿದ್ದೇನೆ. ಪ್ರತಿ ಇದ್ರಲ್ಲೂ ಅವು ಕೊರಗಜ್ಜನಿಗೆ ಆಮೆ ಪದಾರ್ಥ. ಈಗ ನೋಡು, ಅವರಿಗೆ ಆಮೆ ಪದಾರ್ಥ ಅಂತ ಆಮೆ ಪದಾರ್ಥ ತುಂಬಾ ಇಷ್ಟ. ಆಮೆ ಸಾಂಬಾರು, ಆಮೆ ಆಮೆ ಪಲ್ಯ, ಅದನ್ನು ಮೀನು ಕುಂಡು ಅವರು ಆಮೆ ತಿಂತಾರೆ. ಇದನ್ನು ಸ್ಟಡಿ ಮಾಡೋದು ತುಂಬಾ ಇಂಟ್ರೆಸ್ಟಿಂಗ್ ಇತ್ತು. ಸೊ ಅದನ್ನೆಲ್ಲ ತಿಳ್ಕೊಂಡ ಮೇಲೆ ನಾನು ಸಿನಿಮಾ ಮಾಡ್ಲಿಕ್ಕೆ ಸ್ಕ್ರಿಪ್ಟ್ ಅನ್ನು ರೆಡಿ ಮಾಡಿ ಹೋದೆ. ಆದ್ರೆ ಸ್ಕ್ರಿಪ್ಟ್ ರೆಡಿ ಮಾಡಿ ಸಿನಿಮಾಕ್ಕೆ ಇನ್ನೇನು ಒಂದು ತಿಂಗಳು ಇರ್ಬೇಕಾದ್ರೆ ಕೊರಗ ಕಮ್ಯುನಿಟಿ ಅವರ ಹತ್ರ ಮತ್ತೆ ಮೀಟ್ ಆಗುವಾಗ ಅವ್ರು ಹೇಳಿದ್ರು, ಈ ಕತೆ ಅಲ್ಲ, ಹೀಗಿರೋದಲ್ಲ, ನಿಜ ಕತೆ ಈ ತರ ಇದೆ ಅಂತ ಹೇಳುವಾಗ ಮತ್ತೆ ಆ ಕತೆ ಹೇಳಲಿಕ್ಕೆ, ನೀವು ಸಿನಿಮಾ ಮಾಡಿದ್ರೆ ಏನ್ ಮಾಡ್ತೀರಿ ಹೇಳ್ತೀರಿ, ಕೊರಗಜ್ಜನಿಗೆ ಆ, ಏಳು ಹೆಂಡತಿ ಇದ್ದಾರೆ ಅಂತ ಬರಿತೀರಿ, ನಾಟಕಗಳೆಲ್ಲ ಹಾಗೆ ಮಾಡಿದ್ರಿ ಅಲ್ಲ. ಅಥವಾ ನಾನು ನಾನೇ ಇಲ್ಲಿ ಕೊರಗಜ್ಜನ ನಮ್ಮ ದೇವಸ್ಥಾನಕ್ಕೆ ಕುತ್ತಾರ ಹತ್ರ ಹೋದಾಗ ಎರಡು ಸಮಾಧಿಗಳಿದ್ದು ಕೊರಗಜ್ಜನ ಹೆಂಡತಿ ಅಂತ ಹೇಳ್ತಾ ಇದ್ರು. ಸೊ ಜನರಿಗೆ ಈ ತರ ಬಹಳಷ್ಟು ತಪ್ಪು ಕಲ್ಪನೆಗಳಿದೆ, ಬರೆದಿರುವಂತಹ ಲಿಟ್ರೇಚರ್ ಕೂಡ ತಪ್ಪಾಗಿತ್ತು. ಸೊ ಅದ್ರ ಬಗ್ಗೆ ಆ ಕೊರಗ ಕಮ್ಯುನಿಟಿಯವರಿಗೆ, ಕೊರಗ ಜನಾಂಗದವರಿಗೆ ತುಂಬಾ ನೋವಿದೆ. ಅವ್ರು ಆಮೇಲೆ ಹಾಗಾದ್ರೆ ನಾನು ಅವ್ರಿಗೆ ಹೇಳಿದೆ, ಸರ್ ನಿಮ್ಮ ಸ್ವಂತ ನಿಜ ಕತೆ ಹೇಳಿ ಇಷ್ಟು ವರ್ಷ, ಯಾಕಂದ್ರೆ ಅವರ ಅವರ ಸಂತತಿಯವರು ಈಗಲೂ ಇದ್ದಾರೆ. ಅವರು ಬ ಇಲ್ಲ ನೀವು ನಾವು ಹೇಳಿದ ರೀತಿಯಲ್ಲಿ ಸಿನಿಮಾ ಮಾಡ್ತೀರಾ, ನೀವು ಚೇಂಜ್ ಮಾಡ್ತೀರಾ, ಇನ್ನೇನು ಒಂದು ತಿಂಗಳಿಗೆ ಶೂಟಿಂಗ್ ಹೋಗಿ. ಖಂಡಿತ ಸರ್, ಅದು ಆ ಥರ ಅದು ನಿಜವಾಗಿರೋ ನನಗೆ ನಿಜ ವಿಚಾರ ತಿಳಿಸ್ಬೇಕು ಜನರಿಗೆ. ಅದಕ್ಕೋಸ್ಕರ ಅವರೊಂದು ಪೂಜೆ ಅರೇಂಜ್ ಮಾಡಿ ನನಗೆ ಕರೆದ್ರು. ರಾತ್ರಿ ಒಂದು ಹನ್ನೆರಡು, ಒಂದು ಹನ್ನೊಂದು, ಹನ್ನೊಂದುವರೆ ಹೊತ್ತಿಗೆ ಪೂಜೆ ಅರೇಂಜ್ ಮಾಡಿದ್ರು. ಕತ್ಲೆ ದೀಪಗಳ, ಬರೀ ದೀಪದ ಲೈಟ್ ಬೆಳಕಲ್ಲಿ ದೊಡ್ಡ ದೊಡ್ಡ ಡ್ರಮ್ಸ್ಗಳನ್ನ ಹೊಡೆಯುತ್ತಾ ಆಮೇಲೆ ಅವರು ಹೇಳಿದ್ರು, ಈ ಪೂಜೆ ಆದ್ಮೇಲೆ ಒಂದು ವೀಳ್ಯದೆಲೆಯನ್ನು ಮೇಲೆ ಹಾಸಿದ್ರು.
ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಅವ್ರಿಗೂ ಕೂಡ ಮತ್ತು ನಿಮಗೂ ನಿರ್ದೇಶಕನಾಗಿ ಸ್ಯಾಟಿಸ್ಫ್ಯಾಕ್ಷನ್ ಆಗೋಂಗೆ ಅದನ್ನ ಮಾಡಿದ್ದೀರಾ ತೆರೆ ಮೇಲೆ ತರೋದು.
ಸರ್, ತೃಪ್ತಿ ಅನ್ನುವಂಥದ್ದು ಮನುಷ್ಯಗೆ ಸಿಗೋದು ಕಷ್ಟ. ನನ್ಗಂತೂ ಯಾವುದೇ ಇದ್ರಲ್ಲೂ ತೃಪ್ತಿ ಸಿಕ್ಕಿಲ್ಲ ಇದುವರೆಗೂ.
ಇಲ್ಲ, ಆ ಕತೆ ನ್ಯಾಯ ಒದಗಿಸೋ ಥರ ರಿಯಲ್
ನನ್ನ ನ್ಯಾಯ ನ್ಯಾಯ ಒದಗಿಸ್ಲಿಕ್ಕೆ ಬಹಳ ಪ್ರಯತ್ನ ಮಾಡಿದ್ದೇನೆ. ಆಮೇಲೆ ಬೇರೆ ಬೇರೆ ಲಿಮಿಟೇಷನ್ಸ್ ಇರ್ತದೆ ನಮಗೆ. ನಾನು ಹೇಳುವಂಥ ಈಗ ಅಟ್ಯಾಕ್ ಮಾಡಿದ್ರಿಂದಾಗಿ ನನಗೆ ಒಂದು ಗಣೇಶ್ ಆಚಾರ್ಯ ಬಾಲಿವುಡ್ ಆ್ಯಕ್ಟರ್ ಮತ್ತು ಕನ್ನಡದ ಶುಭಾ ಪೂಂಜಾ ಅವರು, ಅದು ಎರಡು ದಿನ ಸಾಂಗ್ ಮಾಡಿ ಎರಡನೇ ದಿನ ಅಟ್ಯಾಕ್ ಆಯಿತು. ಸೊ ಆ ಸಾಂಗ್ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಎಲ್ಲೋ ಒಂದು ಕಡೆ ನೋವಿದೆ. ಆಮೇಲೆ ಪ್ರೊಡ್ಯೂಸರ್ಗೆ ಅಷ್ಟು ವೇಸ್ಟ್ ಆದಾಗ ದುಡ್ಡು ಅರವತ್ತೈದು ಎಪ್ಪತ್ತು ಲಕ್ಷ ಅಷ್ಟೇ ಸಣ್ಣ ಹಣ ಅಲ್ಲ ಅಂತ ಮೂರು ಬಾರಿ ಆದಾಗ ಒಂದು ಇದಾಗುತ್ತೆ. ಮತ್ತೆ ರೀಕ್ರಿಯೇಟ್ ಮಾಡ್ಲಿಕ್ಕೆ ಮತ್ತೆ ಒದ್ದಾಡಬೇಕು. ಅಫ್ಕೋರ್ಸ್ ತ್ರಿವಿಕ್ರಮ್ ಅವರು ಮತ್ತೆ ಮಾಡುವ, ಮತ್ತೆ ಅದಕ್ಕೆ ಒಳ್ಳೆ ರೀತಿಯಲ್ಲಿ ಕತೆಗೆ ಏನು ಜಸ್ಟಿಸ್ ಬೇಕು ಆ ಥರ. ಯಾಕಂದ್ರೆ ಕ್ಲೈಮ್ಯಾಕ್ಸನ್ನು ನಾವು ನಾಲ್ಕು ಸಲ ಶೂಟ್ ಮಾಡಿದ್ವಿ ಅಂಥದ್ದೆಲ್ಲ. ಸೊ ಅವರ ಪ್ರೊಡ್ಯೂಸರ್ ಸಪೋರ್ಟಿಂದಾಗಿ ಇದನ್ನು ಒಂದು ನ್ಯಾಯಯುತವಾಗಿ ಮಾಡಿದ್ದೇನೆ. ಹಾ, ಅದಿನ್ನು ತೆರೆ ಮೇಲೆ ಬಂದು ನಿಮ್ಮಿಂದ ಎಲ್ಲ ಅಕ್ಸೆಪ್ಟ್ ಆದ ಮೇಲೆ, ಇಲ್ಲ ಸುಧೀರ್ ಒಳ್ಳೆ ಕತೆ ಮಾಡಿದಾನೆ, ಒಳ್ಳೆ ಸಿನಿಮಾ ಮಾಡಿದಾನಂತ ನಿಮ್ಮ ಬಾಯಿಂದ ಬಂದ್ರೆ ಆವಾಗ ಬಹುಶಃ ನನಗೆ ಪೂರ್ತಿ ತೃಪ್ತಿ ಸಿಗೋ ಸಾಧ್ಯತೆ ಇದೆ.
ನಿಮ್ಗೆ ಏನು ಕತೆ ಹೇಳಿದ್ರು ಕಮ್ಯುನಿಟಿ ಆ ಕಮ್ಯುನಿಟಿನವರು, ಅವ್ರು ಸಿನಿಮಾ ತೋರಿಸಿದ್ರ?
ಹಾ ಇ- ಇನ್ನು ತೋರಿಸ್ಬಿಡಿ, ಇನ್ನು ಯಾರಿಗೂ ಸಿನಿಮಾ ತೋರಿಸ್ಬಿಡಿ. ಅವರ ಅವರ ಕತೆ ಹೇಳಿದ ರೀತಿಯಲ್ಲಿ ತಗೊಂಡು ಮಾಡಿದ್ದಾರೆ. ಅದರಿಂದ ಖಂಡಿತ ಆ, ಅವರ ಅವರು ಒಂದು ಹೇಳ್ಬೋದು, ಖರ್ಚು ಖರ್ಚು ಮಾಡಿದಷ್ಟು ದುಡ್ಡು ಹಾಡಲ್ಲಿ ಬಂತು.
ಏನೋ ಸ್ವಲ್ಪ ಅಕ್ಕಪಕ್ಕದಾಗ.
ಇವತ್ತು ನೀವು ನಮ್ಮ ನಿರ್ಮಾಪಕರ ಮುಖದಲ್ಲಿ ಮೊನ್ನೆ ನೀವು ಫಸ್ಟ್ ಲುಕ್ಕಲ್ಲಿ ಅವ್ರು ಹೆಂಗಿದ್ರು, ಇವತ್ತು ಹೆಂಗಿದ್ದಾರೆ.
ಹ್ಞೂ
ಸೊ ಎಲ್ಲ ಕೊರಗಜ್ಜನ ಕೃಪೆ. ಹೌದು, ನಮ್ಗೊಂದು ಡೌಟ್ ಇತ್ತು, ಜಿ ಮ್ಯೂಸಿಕ್ನವ್ರು ಬಹುಶಃ ಕನ್ನಡಕ್ಕೆ ಪ್ರಾಯಶಃ ಒಂದು ಬಹುಶಃ ಹದಿನೈದು ವರ್ಷಗಳಿಂದ ಯಾವುದೇ ಮ್ಯೂಸಿಕ್ ರೈಟ್ಸ್ ತಗೊಂಡಿರಲಿಲ್ಲ. ಆಮೇಲೆ ನಮಗೂ ಇತ್ತು, ನಾವು ಪ್ರೊಡ್ಯೂಸರ್ ಮಾತಾಡ್ಕೊಂಡು ಇದರಲ್ಲಿ ದೊಡ್ಡ ಸ್ಟಾರ್ ಸ್ಟಾರ್ ಇಲ್ಲ ಈ ಫಿಲ್ಮಲ್ಲಿ, ದೊಡ್ಡ ಬ್ಯಾನರ್ ಇಲ್ಲ, ಮತ್ತು ದೊಡ್ಡ ಪ್ರೊಡ್ಯೂಸರ್ ಹೆಸರು ನಾನಿನ್ನೂ ಮಾಡಿಲ್ಲ, ದೊಡ್ಡ ಡೈರೆಕ್ಟರ್ ಇಲ್ಲ, ಹೆಸರು ವಾಸದ. ಸೊ ಇಂಥ ಟೈಮಲ್ಲಿ ನಮಗೆ ಬಿಸ್ನೆಸ್ ಮಾಡಲಿಕ್ಕೂ ಕೂಡ ಈ ಎಲಿಮೆಂಟ್ಸ್ ತುಂಬ ಹೆಲ್ಪ್ ಇದು ಆಗುತ್ತಲ್ವ. ಆ ಅಂಥ ಕಷ್ಟ ಸನ್ನಿವೇಶಗಳಲ್ಲಿ ಅಫ್ಕೋರ್ಸ್ ನಾನು ಪ್ರತಿ ಬಾರಿ ಕೊರಗಜ್ಜನ ಮೊರೆಗೆ ಹೋಗ್ತಾ ಇದ್ದೆ. ಇದು ಈ ಬೆಳವಣಿಗೆ ಒಂದು ಕಳೆದ ನಾಲ್ಕೈದು ದಿನದಲ್ಲೇ ಆಯಿತು. ಜಿ ಮ್ಯೂಸಿಕ್ನವರಿಗೆ ಸಾಂಗ್ ಕರ್ ಕರೆಸಿದ್ರು, ನೋಡಿದರು, ಅಲ್ಲಿ ಕಾಲ್ ಮಾಡಿದರು, yes we are ready to buy rights all the languages ಅಂತ.
ಪೋಸ್ಟ್ ಪ್ರೊಡಕ್ಷನ್ ಯಾವ ಹಂತದಲ್ಲಿದೆ ಈಗ?
ಏನು ಸರ್?
ಪೋಸ್ಟ್ ಪ್ರೊಡಕ್ಷನ್ನು ಯಾವ ಹಂತದಲ್ಲಿ?
ಮುಗೀತು, ಪೋಸ್ಟ್ ಪ್ರೊಡಕ್ಷನ್ ಕಂಪ್ಲೀಟ್ ಮುಗೀತು. ಸೆಕೆಂಡ್ ಈಗ ಈಗ ಸೆನ್ಸರ್ ಆಗಬೇಕು, ಬಹುಶಃ ಇನ್ನೊಂದು ಎರಡು ವಾರದಲ್ಲಿ ಸೆನ್ಸರ್ ಆಗಿ ಆಗ್ಬೋದು.
ಇಲ್ಲಿ ಎಲ್ಲ ಲ್ಯಾಂಗ್ವೇಜು ಸೆನ್ಸರ್ ಅಪ್ಲೈ ಮಾಡ್ತಾ ಇದ್ದೀರಾ, ಬರೀ ಕನ್ನಡ ಮಾತ್ರ?
ಎಲ್- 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 ಎಲ್ಲ ಲ್ಯಾಂಗ್ವೇಜ್, ಎಲ್ಲ ಎಲ್ಲ ಭಾಷೆ. ಈಗ ಜಿ ಬಂದಾಗ ಅವರು ಅವರ ಅವರು ಅವರೇ ಪ್ರಮೋಟ್ ಮಾಡ್ತಾರೆ ಅವರ ಎಲ್ಲ ಭಾಷೆಗಳು, ತಮಿಳ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ತೆಲುಗು ಆಗಿರ್ಬೋದು. ಅವ್ರದ್ದು ದೊಡ್ಡ ಮೊತ್ತದ ಪ್ರಮೋಷನಲ್ ಬಜೆಟ್ ಕೂಡ ಇದೆ ಅವ್ರು ಹೇಳಿದ್ದಾರೆ.
ಈ ಸಿನಿಮಾನ ಅವರೇ ತೊಗೊಂಡಿದ್ದಾರಾ?
ಅದು ಕ್ಲಾಸ್ ಇದೆ, ಓ ಟಿ ಟಿ ಮತ್ತು ಸೆಟ್ಲೈಟ್ ನಾವೇ ತಗೊಳ್ಬೇಕು, ನೀವು ಬೇರೆಯವರಿಗೆ ಹೋಗೋ ಮುಂಚೆ ನಮ್ಮನ್ನು ಅಪ್ರೋಚ್ ಮಾಡಿ ಅಂತ. ಆ ಅವರ ಏನಿದೆ ಸ ಇದು ನಮ್ಮ ಬಿಸ್ನೆಸ್ ಇದ್ದಿದ್ದು ಅಲ್ಲಿ ಮೀಟ್ ಆದರೆ ಅವರು ತಗೋಬೋದು, ಇಲ್ಲ ನಮ್ಗೆ ಇನ್ನೂ ಜಾಸ್ತಿ ಡಿಮಾಂಡ್ ಇದ್ದರೆ ನೀವು ಮತ್ತೆ ಡಿಸೈಡ್ ಮಾಡಿ ಅಂತ ಅವರೇ ಅದ್ರಲ್ಲಿ ಕ್ಲಾಸಲ್ಲಿ ಇದೆ ಅವ್ರು ಹೇಳಿದ್ದಾರೆ. ಸೊ ಬೇರೆ ಕಡೆ ಹೋಗೋ ಮುಂಚೆ ಅವ್ರ ಹತ್ರ ನಾವು ಡಿಸ್ಕಸ್ ಮಾಡಬೇಕಾಗಿದೆ. ಬಟ್ ಓನ್ಲಿ ಓನ್ಲಿ ಇದು ಆಡಿಯೋಗೆ ಮಾತ್ರ ಸಂಬಂಧಪಟ್ಟದ್ದು.
ಓಕೆ, ಮುಂದೆ
ಸಿನಿಮಾ ಇನ್ನು ಅವರು ಖರೀದಿ ಮಾಡೋ ಬಗ್ಗೆ ನಾವು ಮಾತುಕತೆ ಮಾಡಲಿಲ್ಲ.
ಸರಿ, ಮುಂದಿನ ಪ್ರೆಸ್ ಮೀಟಲ್ಲಿ ಮೀಟ್ ಮಾಡೋಣ. ಯಾಕೆ ಇನ್ನೂ ಮಾತಾಡೋಕ್ಕೆಲ್ಲ ಈಗಲೇ ಹೇಳ್ಬಿಟ್ರೆ ಆಮೇಲೆ ಲೇಟ್ ಆಗುತ್ತೆ.
Thank you, thank you.